ನಮಸ್ಕಾರ, P V news people's voice ಚಾನಲ್ಗೆ ಸ್ವಾಗತ. ಬೇಸಿಗೆ ಕಾಲ ಬಂದರೆ ಸಾಕು, ನಮ್ಮ ಈ ಭಾಗದ ಸುತ್ತಮುತ್ತಲ ಅರಣ್ಯ ಪ್ರದೇಶಕ್ಕೆ ಹಾಗೂ ಬೆಟ್ಟಗಳಿಗೆ ಬೆಂಕಿ ಇಡುವುದು ಈ ಹಿಂದಿನಿಂದಲೂ ಸಾಮಾನ್ಯವಾಗಿ ಹೋಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಎಲ್ಲೋಡು:ಶ್ರೀ ಲಕ್ಷ್ಮೀ ಆದಿನಾರಾಯಣಸ್ವಾಮಿ ಬೆಟ್ಟಕ್ಕೂ ಸಹ ಬೇಸಿಗೆ ಕಾಲದಲ್ಲಿ ಬೆಂಕಿ ಇಡುವುದು ವಾಡಿಕೆಯಾಗುತ್ತಿರುವುದು ಖಂಡನೀಯವಾಗಿದೆ. ಈ ಬೆಟ್ಟದಲ್ಲಿ ಅಪಾರವಾದ ಕೋತಿಗಳು, ನಮ್ಮ ರಾಷ್ಟ್ರ ಪಕ್ಷಿಯಾದ ಸಾವಿರಾರು ನವಿಲುಗಳು, ನೂರಾರು ವನ್ಯಮೃಗಗಳು, ಲಕ್ಷಾಂತರ ಸಮೂಹದ ಪಕ್ಷಿ ಸಂಕುಲಗಳು ಸೇರಿದಂತೆ ಔಷಧೀಯ ಗುಣ ಹೊಂದಿರುವ ಲಕ್ಷಾಂತರ ಮರಗಿಡಗಳು ಇಂದು ಸಂಜೆಯಿಂದ ಹೊತ್ತಿ ಉರಿಯುತ್ತಿರುವ ಬೆಂಕಿಗೆ ಆಹುತಿಯಾಗುತ್ತಿದ್ದು ಅಪಾರ ಪ್ರಮಾಣದ ಪ್ರಾಕೃತಿಕ ನಷ್ಟ ಉಂಟಾಗಿದೆ. ಹಾಗಾಗಿ ಬೆಂಕಿಯನ್ನು ನಂದಿಸುವಂತಹ ಕ್ರಮಗಳನ್ನು ಕೈಗೊಳ್ಳಲು ಹಾಗೂ ಇನ್ನೂ ಎರಡು ಮೂರು ತಿಂಗಳುಗಳ ಕಾಲ ಬೇಸಿಗೆ ಇರುವುದರಿಂದ ಮಾನ್ಯ ತಾಲೂಕು ಆಡಳಿತ, ಮಾನ್ಯ ಜಿಲ್ಲಾಡಳಿತ ಹಾಗೂ ಮಾನ್ಯ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮಗಳನ್ನು ಕೈಗೊಂಡು ಮುಂದೆಂದೂ ಈ ಬೆಟ್ಟಕ್ಕೆ ಅಗ್ನಿ ಅವಘಡವಾಗದಂತೆ ಸಂರಕ್ಷಿತ ಪ್ರದೇಶವೆಂದು ಘೋಷಿಸಬೇಕೆಂದು ಒತ್ತಾಯಿಸುತ್ತೇವೆ. ಸಿಪಿ ಸೂರ್ಯಪ್ರಕಾಶ್, ಅಧ್ಯಕ್ಷರು, ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬ್ರಾಹ್ಮಣ ಸೇವಾ ಸಂಘ, ಎಲ್ಲೋಡು.
ಎಲ್ಲರಿಗೂ ನಮಸ್ಕಾರ. ರಾಜ್ಯದ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಪ್ರಾರಂಭ ಕ್ಷೇತ್ರವಾದ ಎಲ್ಲೋಡು:ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕೂರ್ಮಗಿರಿ ಕ್ಷೇತ್ರಕ್ಕೆ ನಿನ್ನೆ ಸಂಜೆಯಿಂದ ಕಿಡಿಗೇಡಿಗಳು ಬೆಂಕಿಯನ್ನು ಇಟ್ಟಿದ್ದು ಅಪಾರವಾದಂತಹ ಪ್ರಾಕೃತಿಕ ನಷ್ಟ ಉಂಟಾಗಿದೆ. ಈ ಕೂರ್ಮಗಿರಿ ಕ್ಷೇತ್ರದಲ್ಲಿ ನಮ್ಮ ಪೂರ್ವಜರಾದ ಸಾವಿರಾರು ಮಂಗಗಳು, ಲಕ್ಷಾಂತರ ಪ್ರಾಣಿ ಪಕ್ಷಿ ಸಂಕುಲಗಳು, ವಿಶೇಷವಾಗಿ ನಮ್ಮ ಭಾರತ ದೇಶದ ರಾಷ್ಟ್ರ ಪಕ್ಷಿಯಾದಂತಹ ಸಾವಿರಾರು ನವಿಲುಗಳು ಬೆಂಕಿಗೆ ಆಹುತಿಯಾಗಿದ್ದು, ಅಪಾರವಾದಂಥ ಔಷಧೀಯ ಸಸ್ಯಗಳು ಸಹ ಸುಟ್ಟು ಬೂದಿಯಾಗಿದೆ. ಈ ಒಂದು ಪ್ರಾಕೃತಿಕ ನಷ್ಟವು ಖಂಡನಾರ್ಹವಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಒಂದು ಕೂರ್ಮಗಿರಿ ಕ್ಷೇತ್ರವನ್ನು ಸಂರಕ್ಷಿತ ಪ್ರದೇಶವೆಂದು ಘೋಷಿಸಿ ಯಾವುದೇ ರೀತಿಯಾದಂತಹ ಹಾನಿ ಉಂಟಾಗದಂತೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ತಾಲೂಕು ಆಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿರ್ತಕ್ಕಂಥ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ನಾನು ಅತ್ಯಂತ ಸವಿನಯವಾಗಿ ಒತ್ತಾಯಿಸುತ್ತಾ, ಈ ಒಂದು ಕೂರ್ಮಗಿರಿ ಕ್ಷೇತ್ರದ ಇತಿಹಾಸವನ್ನು ಯಾರೂ ಸಹ ಮರೆಯಲು ಆಗುವುದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಾದಂತಹ ಕಾಳಜಿಯನ್ನು ವಹಿಸಿ ಈ ಒಂದು ಕ್ಷೇತ್ರವನ್ನು ಸಂರಕ್ಷಿತ ಪ್ರದೇಶವೆಂದು ಘೋಷಿಸಿ ಯಾವುದೇ ನಷ್ಟ ಉಂಟಾಗದಂತೆ ತಡೆಯಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಮನವಿ ಮಾಡುತ್ತಿದ್ದೇನೆ.